ನಮಸ್ಕಾರ ಸ್ನೇಹಿತರೆ, ಇಂದು ಹನುಮ ವ್ರತದ ಬಗ್ಗೆ ತಿಳಿಯೋಣ. ಹನುಮ ಜಯಂತಿಯನ್ನು ವರ್ಷಕ್ಕೆ 2 ಬಾರಿ ಆಚರಿಸಲಾಗುತ್ತದೆ. ಪ್ರತಿ ಆಚರಣೆಯು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನ ಹನುಮನ ಪೂಜೆ, ನಿರ್ದಿಷ್ಟ ಮಂತ್ರಪಠಣ ಮತ್ತು ಉಪವಾಸದಿಂದ ಜೀವನದಲ್ಲಿ ಶಕ್ತಿ, ಭಕ್ತಿ, ಯುಕ್ತಿಯು ಹೆಚ್ಚುತ್ತದೆ. ದುಷ್ಟ ಶಕ್ತಿಗಳಿಂದ ರಕ್ಷಣೆ, ಆತ್ಮವಿಶ್ವಾಸ ವೃದ್ಧಿ ಮತ್ತು ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಶ್ರೀರಾಮ ಭಜನೆ, ದಾನ ಧರ್ಮಗಳು ಸಹ ಹನುಮನ ಕೃಪೆಗೆ ಪಾತ್ರವಾಗಲು ಸಹಕಾರಿ. ಹನುಮನ ಜಯಂತಿಯನ್ನು ಹಿಂದೂ ಸಂಪ್ರದಾಯದಲ್ಲಿ ವರ್ಷಕ್ಕೆ 2 ಬಾರಿ ಆಚರಿಸಲಾಗುತ್ತದೆ. ಡಿಸೆಂಬರ್ 3ರಂದು ಹನುಮದ್ ವ್ರತವೂ ಇದೆ. ಇದು ಹನುಮ ಜಯಂತಿಯ ಆಚರಣೆಯಾಗಿದೆ. ಆದರೆ ವಿವಿಧ ಪ್ರದೇಶಗಳಲ್ಲಿ ಹನುಮ ಜಯಂತಿಯನ್ನು ಬೇರೆ ದಿನಾಂಕಗಳಲ್ಲಿ ಆಚರಿಸುತ್ತಾರೆ. ಹನುಮನ ಪೂಜೆ ಮತ್ತು ಪುನಸ್ಕಾರಗಳನ್ನು ನಿರ್ದಿಷ್ಟವಾಗಿ ಮಂಗಳವಾರ ಮತ್ತು ಶನಿವಾರದಂದು ಮಾಡಲಾಗುತ್ತದೆ. ಹನುಮನ ಸ್ಮರಣೆಯಿಂದ, ಪೂಜೆಯಿಂದ ಮತ್ತು ದರ್ಶನದಿಂದ ಜೀವನಕ್ಕೆ ಮಹತ್ವದ ಲಾಭಗಳು ದೊರೆಯುತ್ತವೆ. ಅವುಗಳೆಂದರೆ ಶಕ್ತಿ, ಭಕ್ತಿ ಮತ್ತು ಯುಕ್ತಿ. ಈ ಮೂರು ಅಂಶಗಳು ಜೀವನದಲ್ಲಿ ಇದ್ದರೆ ಜೀವನವು ಸಾಫಲ್ಯತೆಯನ್ನು ಪಡೆಯುತ್ತದೆ ಎಂದು ಹೇಳಲಾಗಿದೆ. ಹನುಮ ಜಯಂತಿಯ ಆಚರಣೆಗೆ 2 ಪ್ರಮುಖ ಸಂದರ್ಭಗಳಿವೆ. ಒಂದು ಚೈತ್ರ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ಮತ್ತೊಂದು ಸಂದರ್ಭವು ಹನುಮನು ರಾವಣನ ಆಸ್ಥಾನಕ್ಕೆ ಸೀತೆಯ ಅನ್ವೇಷಣೆಯಲ್ಲಿ ಹೋಗಿ ಸೀತೆಯನ್ನು ಗುರುತಿಸಿ ಬಂದ ವಿಜಯೋತ್ಸವದ ನೆನಪಿಗೆ. ಈ ಎರಡೂ ಸಂದರ್ಭಗಳಲ್ಲಿ ಹನುಮ ಜಯಂತಿಯನ್ನು ಆಚರಿಸುವ ಪದ್ಧತಿ ನಮ್ಮ ಸಂಪ್ರದಾಯದಲ್ಲಿದೆ. ಹನುಮ ಜಯಂತಿಯ ದಿನದಂದು ನಿರ್ದಿಷ್ಟ ಆಚರಣೆಗಳನ್ನು ಕೈಗೊಳ್ಳಬೇಕು. ಈ ಆಚರಣೆಗಳಿಂದ ಆತ್ಮವಿಶ್ವಾಸವು ಹೆಚ್ಚುತ್ತದೆ. ದೃಷ್ಟಿದೋಷಗಳು, ಮಾಟಮಂತ್ರಗಳು ಅಥವಾ ಯಾವುದೇ ಕೆಟ್ಟ ಪ್ರಯೋಗಗಳು ಇದ್ದರೂ ಅವು ದೂರವಾಗುತ್ತವೆ. ಇದಕ್ಕಾಗಿ ಒಂದು ಅದ್ಭುತ ಮಂತ್ರವನ್ನು ಪಠಿಸಲು ಸೂಚಿಸಲಾಗಿದೆ. ಓಂ ನಮೋ ಭಗವತೆ ಹನುಮಂತ, ಹರ ಹರ ಹನುಮಂತ, ಕೇಸರಿ ನಂದನಾಯ, ಅಂಜನಿ ಪುತ್ರಾಯ, ವಾಯುಪುತ್ರಾಯ, ಶ್ರೀರಾಮಪ್ರಿಯಾಯ, ರುದ್ರಾತ್ಮಕಾಯ, ಸರ್ವದುಷ್ಟ ಗ್ರಹಪೀಡಾ ನಿವಾರಕಾಯ, ಕುರು ಕುರು ಸ್ವಾಹ. ಈ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ದುಷ್ಟ ಗ್ರಹ ಪೀಡೆಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ. ಹನುಮ ಜಯಂತಿಯ ದಿನ ಉಪವಾಸ ವ್ರತ ಆಚರಿಸುವುದು, ಶ್ರೀರಾಮನ ಭಜನೆ ಮಾಡುವುದು ಪ್ರಮುಖವಾಗಿದೆ. ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು ಎಂಬ ನಂಬಿಕೆ ಇದೆ. ಆದ್ದರಿಂದ ಶ್ರೀರಾಮನ ಭಜನೆಯು ಹನುಮನನ್ನು ಪ್ರಸನ್ನಗೊಳಿಸುತ್ತದೆ. ದಾನ ಧರ್ಮಗಳು ಮತ್ತು ಆಹಾರ ದಾನ ಮಾಡುವುದರಿಂದ ಭಕ್ತಿ, ನಿಸ್ವಾರ್ಥತೆ, ಸಮಾಜ ಸೇವೆಯ ಭಾವನೆ ಮತ್ತು ಶಕ್ತಿಯು ವೃದ್ಧಿಸುತ್ತದೆ. ಅಂಜನಿ ಮತ್ತು ಕೇಸರಿಯ ಪುತ್ರನಾದ ಹನುಮನನ್ನು ಸ್ಮರಿಸುತ್ತಾ ಓಂ ಹಂ ಹನುಮತೆ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸುವುದು ಉತ್ತಮ.
ಬ್ರಾಹ್ಮಿ ಮುಹೂರ್ತ ಅಥವಾ ಗೋಧೂಳಿ ಮುಹೂರ್ತದಲ್ಲಿ ಹನುಮನ ದರ್ಶನ ಮಾಡುವುದರಿಂದ ಅತ್ಯಂತ ಶುಭಕರವಾಗಿದೆ. ಹನುಮ ಜಯಂತಿಯಂದು ಹೂವಿನ ಅಲಂಕಾರಗಳು, ಹನುಮನಿಗೆ ಅತ್ಯಂತ ಪ್ರಿಯವಾದ ಲಡ್ಡು ಪ್ರಸಾದ ಮತ್ತು ಹಲ್ವಾ ಅರ್ಪಿಸಬಹುದು. ವಿದ್ಯೆಯಲ್ಲಿ ಉತ್ತಮ ಫಲಿತಾಂಶಗಳು ಬರಲು, ಉದ್ಯೋಗದಲ್ಲಿ ಪ್ರಗತಿ ಸಾಧಿಸಲು ಇವು ಸಹಕಾರಿಯಾಗುತ್ತವೆ. ಉತ್ತಮ ಆರೋಗ್ಯಕ್ಕಾಗಿ ಹನುಮನಿಗೆ ಬಾಳೆಹಣ್ಣು ಅರ್ಪಿಸುವುದು ಅತ್ಯಂತ ಶುಭಕರ. ನಮ್ಮ ಹಿಂದೂ ಸನಾತನ ಸಂಪ್ರದಾಯದಲ್ಲಿ ಜಯಂತಿಗಳಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ನೀಡಲಾಗುತ್ತದೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಃ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಂ ಭವೇತ್. ಹನುಮಂತ ದೇವರ ಸ್ಮರಣೆಯಿಂದ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ವಾಕ್ಪಟುತ್ವ ಇವೆಲ್ಲವೂ ತಾವಾಗಿಯೇ ಒಲಿದು ಬರುತ್ತವೆ. ರಾಮಾಯಣದ ಸುಂದರಕಾಂಡ ಮತ್ತು ಯುದ್ಧಕಾಂಡಗಳಲ್ಲಿ ಹನುಮಂತನ ಚಾಕಚಕ್ಯತೆ, ಬಲ, ಧೈರ್ಯ ಎಲ್ಲವೂ ಕಾಣಬರುತ್ತದೆ. ಅವರ ವಾಕ್ಚಟುತ್ವವನ್ನು ಶ್ರೀರಾಮಚಂದ್ರನೇ ಹೊಗಳಿದ್ದಾರೆ. ಮನಸ್ಸಿನ ವೇಗಕ್ಕಿಂತ ವೇಗವಾದ ವಾಯುವಿನ ವೇಗಕ್ಕೆ ಸೋಮವಾರ ಇಂದ್ರಿಯ ನಿಗ್ರಹವುಳ್ಳ ಬುದ್ಧಿವಂತರಲ್ಲಿ ವರಿಷ್ಠನಾದ ವಾಯುಪುತ್ರನಾದ ವಾನರ ಸೇನೆಗೆ ಮುಖ್ಯವಾದ ಶ್ರೀರಾಮದೂತನಾದ ಹನುಮಂತನನ್ನು ಶರಣು ಹೋಗುತ್ತೇನೆ ಎಂದು. ಹನುಮದ್ ವ್ರತವನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ಆಚರಿಸಲಾಗುತ್ತದೆ. ಆದರೆ ಕೆಲವರು ತಿಳುವಳಿಕೆ ಇಲ್ಲದೆ ಈ ದಿನವನ್ನು ಹನುಮ ಜಯಂತಿ ಎಂದು ಕರೆಯುತ್ತಾರೆ. ಇದು ತಪ್ಪು. ಹನುಮ ಜಯಂತಿ ಆಚರಣೆ ಚೈತ್ರ ಶುದ್ಧ ಹುಣ್ಣಿಮೆಯಂದು ಹನುಮಂತ ಅವತರಿಸಿದ ದಿನವಾದರೆ, ಮಾರ್ಗಶಿರ ಶುದ್ಧ ತ್ರಯೋದಶಿಯಂದು ಹನುಮದ್ ವ್ರತವನ್ನು ಬ್ರಹ್ಮದೇವರ ಆದೇಶದಂತೆ ದೇವತೆಗಳು ಆಚರಿಸಿ ಪ್ರಖ್ಯಾತಗೊಳಿಸಿದ್ದಾರೆ. ಸ್ನೇಹಿತರೆ, ಹನುಮದ್ ವ್ರತವನ್ನು ಕಥೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ಹೇಗೆ ವಿವರಿಸಿದ್ದಾರೆ ಎಂಬುದನ್ನು ನೋಡೋಣ. ಒಮ್ಮೆ ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ 12 ವರ್ಷಗಳ ವನವಾಸ ನಿಮಿತ್ತ ದ್ವೈತವನದಲ್ಲಿದ್ದಾಗ ಅಲ್ಲಿಗೆ ವೇದವ್ಯಾಸರು ಬಂದರು. ಬಂದ ದೇವಶ್ರೇಷ್ಠನನ್ನು ಧರ್ಮರಾಜನು ಷೋಡೋಪಚಾರದಿಂದ ಪೂಜಿಸಿದನು. ಪಾಂಡವರ ಯೋಗಕ್ಷೇಮ ವಿಚಾರಿಸಿದ ವೇದವ್ಯಾಸರು ಅವರಿಗೆ ಹಲವು ಉತ್ತಮ ಉಪದೇಶವನ್ನು ನೀಡಿ ಹೇಳುತ್ತಾರೆ, ನಿಮಗೆ ಒಂದು ವಿಶಿಷ್ಟ ವ್ರತವನ್ನು ಹೇಳುತ್ತೇನೆ. ಅದು ಹನುಮತ್ ವ್ರತ ಎಂಬ ಬಹಳ ಶ್ರೇಷ್ಠವೂ ಫಲದಾಯಕವೂ ಆದ ವ್ರತವೊಂದಿದೆ. ಅದರ ಆಚರಣೆಯಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ನಷ್ಟವಾದ ರಾಜ್ಯ ಪುನರ್ ಪ್ರಾಪ್ತಿಯಾಗುತ್ತದೆ ಎಂದರು. ಆಗ ಧರ್ಮರಾಜನು ಹೇಳುತ್ತಾನೆ, ಈ ವ್ರತ ಯಾವುದು, ಅದರ ಆಚರಣೆ ಹೇಗೆ, ಯಾರು ದೇವತೆ, ಹಿಂದೆ ಯಾರು ಯಾರು ಈ ವ್ರತವನ್ನು ಮಾಡಿ ಉದ್ಧಾರವಾಗಿದ್ದಾರೆ ಎಂದು ಕೇಳಿದನು. ಆಗ ವೇದವ್ಯಾಸರು ಹೇಳುತ್ತಾರೆ, ಈ ವ್ರತದ ಹೆಸರು ಹನುಮತ್ ವ್ರತ. ಇದನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿಯ ದಿನ ಆಚರಿಸತಕ್ಕದ್ದು.
ಇದರ ದೇವತೆ ವಾಯುವಿನ ಅವತಾರವಾದ ಹನುಮಂತ ದೇವರು. ಭಕ್ತಿ ಶ್ರದ್ಧೆಯಿಂದ ಹನುಮಂತ ದೇವರನ್ನು ಉಪಾಸನೆ ಮಾಡಬೇಕು. ಹಿಂದೆ ಈ ವ್ರತವನ್ನು ಶ್ರೀ ರಾಮಚಂದ್ರನೇ ಮಾಡಿ ತನ್ನ ಭಕ್ತನ ಅನುಗ್ರಹಿಸಿದ್ದ ಎಂದನು. ಒಮ್ಮೆ ಹನುಮಂತ ದೇವರು ಸೂರ್ಯನಿಗೆ ರಾಹು ಗ್ರಹಣವಾದ ಸಂದರ್ಭದಲ್ಲಿ ಮೇಲೆ ಹಾರಿದಾಗ ಸ್ವರ್ಗಾಧಿಪತಿಯು ಸೂರ್ಯನನ್ನು ಹನುಮಂತ ಹಿಡಿಯಬಹುದೆಂದು ಭಾವಿಸಿ ವಜ್ರಾಯುಧ ಪ್ರಹಾರ ಮಾಡಿದಾಗ ಹನುಮಂತ ಲೋಕಾರಿತ್ಯ ಪೆಟ್ಟಾದವನಂತೆ ಕೆಳಗೆ ಬಿದ್ದನು. ಆಗ ವಾಯುದೇವರು ಹನುಮಂತನನ್ನು ಕರೆದುಕೊಂಡು ಬಂದು ಗುಹೆಗೆ ಪ್ರವೇಶಿಸಿದರು. ಆಗ ಪ್ರಪಂಚವೆಲ್ಲ ಉಸಿರಾಟದ ತೊಂದರೆಗೊಳಗಾಯಿತು. ಎಲ್ಲ ದೇವತೆಗಳು ಬ್ರಹ್ಮದೇವರನ್ನು ಪ್ರಾರ್ಥಿಸಲು ಬ್ರಹ್ಮದೇವರು ವಾಯುವಿನ ಬಳಿಗೆ ಬಂದು, ನಿನ್ನ ಮಗನಿಗೆ ಯಾವ ಆಯುಧದಿಂದಲೂ ಏನೂ ಆಗುವುದಿಲ್ಲ, ಅವನು ಚಿರಂಜೀವಿಯಾಗುತ್ತಾನೆ ಮತ್ತು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನದಂದು ಹನುಮದ್ ವ್ರತವನ್ನು ಆಚರಿಸಿದವರಿಗೆ ಸಕಲ ಅಭೀಷ್ಟವೂ ಲಭ್ಯವಾಗುವುದು ಎಂದು ವರವನ್ನು ಕೊಟ್ಟಿರುತ್ತಾರೆ. ಪಾಂಡವರಿಗೆ ವನವಾಸವಾಗಲು ಹನುಮಂತನ ಅವಕೃಪೆಯ ಕಾರಣವಾಗಿರಬಹುದು. ಹಿಂದೆ ಒಮ್ಮೆ ದ್ರೌಪದಿಯು ಕೃಷ್ಣ ಪರಮಾತ್ಮನ ಅನುಜ್ಞೆಯಂತೆ ಹನುಮದ್ ವ್ರತವನ್ನು ಆಚರಿಸುತ್ತಿದ್ದಳು. ವ್ರತವನ್ನಾಚರಿಸಿದ ನಂತರ ತನ್ನ ಕೈಗೆ ದೋರವನ್ನು ಧರಿಸಿದಳು. ಈ ದೋರವನ್ನು ಗಮನಿಸಿದ ಅರ್ಜುನನು, ನಾನು ಈ ಹನುಮಂತನನ್ನು ನನ್ನ ರಥದ ಧ್ವಜಕ್ಕೆ ಕಟ್ಟಿರುವೆ, ಅವನೊಬ್ಬ ಸಾಮಾನ್ಯ ಮಂಗ ಎಂದು ಹೇಳಿ ಆ ದೋರವನ್ನು ಬಿಸಾಡಲು ಹೇಳಿದನು. ಹನುಮಂತ ದೇವರನ್ನು ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಎಲ್ಲವೂ ಪ್ರಾಪ್ತವಾಗುತ್ತದೆಂದಾಗ ಅರ್ಜುನ ಕಲಿ ಪ್ರಭಾವಕ್ಕೊಳಗಾಗಿಯೇ ಅದನ್ನು ಬಿಸಾಡಲು ಹೇಳಿದನು. ಇದೇ ಕಾರಣದಿಂದ ಪಾಂಡವರು ವನವಾಸಕ್ಕೆ ದ್ಯೂತ ನಿಮಿತ್ತ ಹೋಗಬೇಕಾಯಿತು ಎಂದು ವೇದವ್ಯಾಸರು ಕೇಳಿದಾಗ ದ್ರೌಪದಿಯೂ ಕೂಡ ಆ ಘಟನೆಯನ್ನು ನೆನಪಿಸುತ್ತಾಳೆ. ಹಿಂದೆ ಶ್ರೀರಾಮಚಂದ್ರನು ಹನುಮಂತನಿಗೆ ಅನುಗ್ರಹಿಸಲು ಹನುಮನ ಪ್ರಾರ್ಥನೆಯಂತೆ ಮಾಡಿದನು. ದ್ರೌಪದಿ ದೇವಿ ಮಾಡಿದಳು. ಸುಗ್ರೀವ ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಿದನು. ವಿಭೀಷಣನು ಈ ವ್ರತವನ್ನು ಮಾಡಿ ಲಂಕಾಧಿಪತಿಯಾದನು. ಹನುಮಂತ ದೇವನನ್ನು 13 ಗ್ರಂಥಿಗಳುಳ್ಳ ಹಳದಿ ವರ್ಣದ ದಾರದಲ್ಲಿ ಓಂ ನಮೋ ವಾಯುನಂದನಾಯ ಓಂ ಎಂದು ಆವಾಹಿಸಬೇಕು. ಹನುಮಂತನ ಅಂತರ್ಯಾಮಿಯಾದ ಶ್ರೀರಾಮಚಂದ್ರನನ್ನು ಷೋಡಶೋಪಚಾರಗಳಿಂದ ಅರ್ಚಿಸಿ ನಂತರ ನೈವೇದ್ಯಾದಿಗಳಿಂದ ಪೂಜಿಸಿ ವಾಯನ ದಾನವನ್ನು ಮಾಡಬೇಕು. ಗೋಧೂಮ ಧಾನ್ಯವನ್ನು ವಾಯನದಲ್ಲಿ ಕೊಡಬೇಕು. ಈ ದಿನ ಹನುಮಂತ ದೇವರನ್ನು ಪೂಜಿಸಿ 13 ಗಂಟುಗಳುಳ್ಳ ಹನುಮೋದ್ಧಾರವನ್ನು ಕಟ್ಟಿಕೊಳ್ಳಬೇಕು. ಈ ವ್ರತವನ್ನು 13 ವರ್ಷಗಳ ಕಾಲ ಮಾಡಿ ನಂತರ ಉದ್ಯಾಪನೆಯನ್ನು ಮಾಡಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸ ಶುಕ್ಲ ತ್ರಯೋದಶಿಯಂದು ರೋಹಿಣಿ ನಕ್ಷತ್ರವಿರುವಾಗ ಆಚರಿಸಬೇಕು. ಈ ವ್ರತಾಚರಣೆಯನ್ನು ಪೂರ್ವವಿದ್ಧವಾದ ದ್ವಾದಶಿಯುಕ್ತ ತ್ರಯೋದಶಿಯಲ್ಲಿ ಮಾಡುವುದು ಪ್ರಶಸ್ತವಲ್ಲ.
ಹನುಮಂತ ದೇವರು ಋಷ್ಯಮೂಕ ಪರ್ವತದಲ್ಲಿ ವಾಸವಾಗಿದ್ದರು. ಋಷ್ಯಮೂಕ ಪರ್ವತದ ಪಂಪಾಪತಿಯಾದ ವಿರೂಪಾಕ್ಷನು ವಾಸವಾಗಿರುವ ಜಾಗೃತ ಸ್ಥಳವಾಗಿದೆ. ಪಂಪಾದೇವಿಯು ತನ್ನ ನಾಮೋಚ್ಚಾರಣ ಮಾತ್ರದಿಂದಲೇ ಪಾಪಗಳನ್ನು ತಿರುವು ಮುರುವು ಮಾಡುವವಳು. ಹನುಮನ ಪೂಜೆಯನ್ನು ಮಾಡುವ ಪೂಜಕನು ಮೊದಲು ಪಂಪಾಸ್ಮರಣೆಯಿಂದ ಪಾಪಗಳನ್ನು ದೂರೀಕರಿಸಿ ನಂತರ ಭಕ್ತಿಶುದ್ಧನಾಗಿ ಹನುಮನ ಪೂಜೆಯನ್ನು ಮಾಡಲೆಂದೇ ಪಂಪಾದೇವಿಯ ಪೂಜೆಯನ್ನು ವಿಧಿಸಲಾಗಿದೆ. ಹೀಗೆ ಅವಿವಾಹಿತಳಾದ ಪಂಪಾದೇವಿಯನ್ನು ಷೋಡಶೋಪಚಾರಗಳಿಂದ ಅರ್ಚಿಸಬೇಕು. ಈ ವ್ರತವು ಶೀಘ್ರ ಫಲದಾಯಕ ಮತ್ತು ಮಂಗಳಕರ. ಹನುಮದ್ವ್ರತ ಕಥೆಯನ್ನು ಆಲಿಸುವುದರಿಂದ ಇಷ್ಟಾರ್ಥ ಪ್ರಾಪ್ತಿ. ಈ ವ್ರತಾಚರಣೆಯಿಂದ ಬ್ರಾಹ್ಮಣನು ವೇದ ವೇದಾಂತ ಪ್ರಾವೀಣ್ಯತೆ, ಕ್ಷತ್ರಿಯನು ರಾಜ್ಯಲಾಭ, ವೈಶ್ಯರು ಧನ, ಶೂದ್ರರು ಉತ್ತಮ ಬೆಳೆಯನ್ನು ಪಡೆಯುವರು. ಪುತ್ರಾರ್ಥಿಯು ಪುತ್ರರನ್ನು, ಮೋಕ್ಷಾಪೇಕ್ಷೆಯು ಸಾಧನ ಮಾರ್ಗವನ್ನು ಪಡೆಯುವರು. ವೇದವ್ಯಾಸರು ಸಹ ಸಲಹೆಯಂತೆ ಪಾಂಡವರು ಈ ವ್ರತವನ್ನು ಆಚರಿಸಿದರು. ಮಂಗಳವಾರದಂದು ಹನುಮಂತನಿಗೆ ಅರ್ಪಿತವಾದ ಜನಪ್ರಿಯ ಉಪವಾಸ ಮಂಗಳವಾರ ವ್ರತ. ವ್ರತಕಥಾ ಪಠಣವನ್ನು ಓದಲಾಗುತ್ತದೆ ಅಥವಾ ಕೇಳಲಾಗುತ್ತದೆ ಮತ್ತು ಜನರು ಹನುಮಾನ್ ಚಾಲೀಸವನ್ನು ಸಹ ಪಠಿಸುತ್ತಾರೆ. ಭೂತ ಪಿಶಾಚ ನಿಕಟ ನಹಿಂ ಆವೆ, ಮಹಾವೀರ ಜಬ ನಾಮ ಸುನಾವೆ. ಈ ಸಾಲುಗಳನ್ನು ಕೇಳುವುದರಿಂದ ನಮಗೆ ಸಿಗುವ ಶಕ್ತಿ, ಧೈರ್ಯ ಮತ್ತು ನಿರ್ಭಯತೆ ಈ ಲೋಕದಿಂದ ಹೊರಗಿದೆ. ಹನುಮಂತನು ಜೀವನದ ಪ್ರತಿಯೊಂದು ಸವಾಲನ್ನು ಎದುರಿಸಲು ನಮಗೆ ಧೈರ್ಯ ನೀಡುತ್ತಾನೆ ಮತ್ತು ಅವನ ಆಶೀರ್ವಾದಗಳು ಮಾನವರ ಜೀವನದಲ್ಲಿ ಶ್ರೇಷ್ಠರಾಗಲು ಸಹಾಯ ಮಾಡುತ್ತದೆ. ಅವನ ಹೆಸರೇ ಇಷ್ಟೊಂದು ಜೀವಂತಿಕೆಯನ್ನು ತರಬಹುದೇ? ಅವನು ದಿನ ಏನು ಮಾಡಬಹುದು ಎಂದು ಊಹಿಸಿ. ಮಂಗಳವಾರ ಹನುಮಂತನ ದಿನ. ನಂಬಿ ಅಥವಾ ಬಿಡಿ, ಈ ಶುಭ ದಿನಕ್ಕೆ ತನ್ನದೇ ಆದ ಮಹತ್ವವಿದೆ. ಈ ನಿರ್ದಿಷ್ಟ ದಿನದಂದು ಮಂಗಳವಾರ ವ್ರತ ಕಥೆಯೊಂದಿಗೆ ಪ್ರಾರ್ಥಿಸುವುದು ಮತ್ತು ಉಪವಾಸ ಮಾಡುವುದರಿಂದ ಸಂತೋಷ ಮತ್ತು ಸಮೃದ್ಧಿಯು ಸಿಗುತ್ತದೆ. ನಮ್ಮ ಭಾರತೀಯ ಪುರಾಣಗಳ ಪ್ರಕಾರ ಈ ವ್ರತವು ಸಂತೋಷ, ಯಶಸ್ಸು, ಮಾನಸಿಕ ಮತ್ತು ದೈಹಿಕ ಶಕ್ತಿ, ದೀರ್ಘಾಯುಷ್ಯ ಮತ್ತು ಅನಾರೋಗ್ಯದಿಂದ ಚೇತರಿಸಿಕೊಳ್ಳುವುದನ್ನು ಪ್ರತಿನಿಧಿಸುತ್ತದೆ. ಹನುಮಾನ್ ದೇವರು ಈ ಲೋಕದಲ್ಲಿ ಶಾಶ್ವತವಾಗಿ ಇರುವ ಏಕೈಕ ದೇವರು ಎಂದು ಪರಿಗಣಿಸಲ್ಪಟ್ಟಿದ್ದಾನೆ ಮತ್ತು ಈ ವ್ರತವು ಆತನ ಆಶೀರ್ವಾದವನ್ನು ಪಡೆಯುವ ಸರಳ ವಿಧಾನಗಳಲ್ಲಿ ಒಂದಾಗಿದೆ. ಗರ್ಭಧರಿಸಲು ಸಾಧ್ಯವಾಗದ ಅಥವಾ ದೀರ್ಘಕಾಲದವರೆಗೆ ಮಕ್ಕಳಿಲ್ಲದ ದಂಪತಿಗಳು ಮಗುವಿನ ಆಶೀರ್ವಾದಕ್ಕಾಗಿ ಈ ಉಪವಾಸವನ್ನು ಮಾಡುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜಾತಕದಲ್ಲಿ ದುರ್ಬಲ ಮಂಗಳ ಗ್ರಹವಿರುವ ವ್ಯಕ್ತಿಯು ಜೀವನದಲ್ಲಿ ಬರುವ ಅಡೆತಡೆಗಳನ್ನು ಶಾಂತಿಯುತವಾಗಿ ನಿವಾರಿಸಲು ಮಂಗಳವಾರ ವ್ರತವನ್ನು ಆಚರಿಸಬೇಕು. ಇದು ಹನುಮಂತನ ಕೃಪೆಯಿಂದ ಮಂಗಳ ದೋಷವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಪುರಾಣ ಮತ್ತು ಜ್ಯೋತಿಷ್ಯದ ಜೊತೆಗೆ ವಾರಕ್ಕೊಮ್ಮೆ ಉಪವಾಸ ಮಾಡುವುದರಿಂದ ನಿಮ್ಮ ಚಯಾಪಚಯ ಕ್ರಿಯೆಯು ಸುಧಾರಿಸುತ್ತದೆ ಮತ್ತು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಸಹ ನೀಡುತ್ತವೆ.
ಈ ಉಪವಾಸ ಮಹತ್ವದ ಮತ್ತು ನಂಬಿಕೆಗಳ ಜೊತೆಗೆ ಇದು ಆನಂದದಾಯಕ ಮತ್ತು ಶಾಂತಗೊಳಿಸುವ, ಒತ್ತಡ ಮತ್ತು ಹೊರೆಗಳನ್ನು ನಿವಾರಿಸುವ ಮತ್ತು ಮಾನವರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ನೀಡುವ ಒಂದು ಉಪಾಯವಾಗಿದೆ. ಭಕ್ತರು ಯಾವುದೇ ಮಂಗಳವಾರ ಉಪವಾಸವನ್ನು ಪ್ರಾರಂಭಿಸಿ 21 ವಾರಗಳವರೆಗೆ ಮುಂದುವರಿಸಬಹುದು. 21 ಮಂಗಳವಾರ ಉಪವಾಸ ಮಾಡುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಮಾಯವಾಗಬಹುದು ಮತ್ತು ನೀವು ಅನಿರೀಕ್ಷಿತ ಜೀವನದ ಘಟನೆಗಳಿಗೆ ವಿದಾಯ ಹೇಳಬಹುದು. ಕಾರ್ಯವಿಧಾನವು ತುಂಬ ಸರಳವಾಗಿದೆ. ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಪೂಜಾ ಕೋಣೆಯಾದ್ಯಂತ ಗಂಗಾ ಪವಿತ್ರ ನೀರನ್ನು ಸಿಂಪಡಿಸಿ ತುಪ್ಪದಿಂದ ದೀಪ ಹಚ್ಚಿ ಸಿಂಧೂರ, ಹೂವುಗಳು, ವೀಳ್ಯದ ಎಲೆಯ ಹಾರ, ಸಿಹಿ ತಿಂಡಿಗಳು ಮತ್ತು ಹಣ್ಣುಗಳನ್ನು ಹನುಮಂತನಿಗೆ ಅರ್ಪಿಸಿ. ಆರಾಮವಾಗಿ ಕುಳಿತು ಪೂಜಾ ವಿಧಿಯನ್ನು ಪ್ರಾರಂಭಿಸಿ ಗಣೇಶ, ಶ್ರೀರಾಮ ಮತ್ತು ಮಾತಾ ಸೀತೆಯನ್ನು ಪೂಜಿಸಿ ನಂತರ ಮಂಗಳವಾರ ವ್ರತಕಥೆ ಮತ್ತು ಹನುಮಾನ್ ಚಾಲೀಸವನ್ನು ಪಠಿಸಿ. ಭಕ್ತರು ಆನಂದದಾಯಕ ಆಶೀರ್ವಾದಗಳನ್ನು ಪಡೆಯಲು ಸುಂದರಕಾಂಡವನ್ನು ಸಹ ಓದಬಹುದು. ನಿಮ್ಮ ಪೂಜೆಯನ್ನು ಪೂರ್ಣಗೊಳಿಸಲು ಆರತಿ ಮಾಡಿ ನಂತರ ನಿಮ್ಮ ಕುಟುಂಬಕ್ಕೆ ಅರ್ಪಿಸಿದ ಸಿಹಿ ತಿಂಡಿಗಳನ್ನು ಪ್ರಸಾದವಾಗಿ ವಿತರಿಸಿ. ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಇಲ್ಲದೆ ಇಡೀ ದಿನದಲ್ಲಿ ಒಮ್ಮೆ ಆಹಾರ ಸೇವಿಸಿ ಮತ್ತು ಮುಂದಿನ 21 ಮಂಗಳವಾರಗಳವರೆಗೆ ಈ ವಿಧಾನವನ್ನು ಮುಂದುವರಿಸಿ. 22ನೇ ಮಂಗಳವಾರ ಅದೇ ಪೂಜಾ ವಿಧಿಯನ್ನು ಮಾಡಿ ಮತ್ತು ಸಾಧ್ಯವಾದರೆ 21 ಬ್ರಾಹ್ಮಣರಿಗೆ ಊಟ ಹಾಕಿ ಮತ್ತು ನಿಮ್ಮ ಉಪವಾಸವನ್ನು ಪೂರ್ಣಗೊಳಿಸಿ ಶುಚಿಗೊಳಿಸಬಹುದು. ಸ್ನೇಹಿತರೆ, ಮಂಗಳವಾರ ಮಾತ್ರ ಈ ವ್ರತದ ಹಿಂದಿನ ಕಥೆಯ ಬಗ್ಗೆ ತಿಳಿಯೋಣ. ಆರೋಗ್ಯವಂತ ಮಗುವಿಗಾಗಿ ಹನುಮಂತನ ಆಶೀರ್ವಾದ ಪಡೆಯಲು ಪ್ರಾರ್ಥಿಸುತ್ತಿದ್ದರು. ಒಮ್ಮೆ ನಂದನು ದಟ್ಟವಾದ ಕಾಡಿಗೆ ಹೋಗಿ ಹನುಮಂತನನ್ನು ಪ್ರಾರ್ಥಿಸಲು ಹೋದನು. ಮತ್ತೊಂದೆಡೆ ಅವನ ಹೆಂಡತಿ ಪ್ರತಿದಿನ ಹನುಮಂತನನ್ನು ಪ್ರಾರ್ಥಿಸುತ್ತಿದ್ದಳು. ಅವಳು ಮಂಗಳವಾರ ಉಪವಾಸ ಮಾಡಿ ಯಾವುದೇ ಆಹಾರವನ್ನು ಪಡೆಯುವ ಮೊದಲು ಹನುಮಂತನಿಗೆ ಆಹಾರವನ್ನು ಅರ್ಪಿಸುತ್ತಿದ್ದವಳು. ಒಂದು ಶುಭ ಮಂಗಳವಾರ ಮತ್ತೊಂದು ಉಪವಾಸದ ಕಾರಣ ಅವಳು ಹನುಮಂತನಿಗೆ ಆಹಾರವನ್ನು ತಯಾರಿಸಲು ಮತ್ತು ಉಣಿಸಲು ಸಾಧ್ಯವಾಗಲಿಲ್ಲ. ಅವಳು ದುಃಖಿತಳಾಗುತ್ತಾಳೆ. ಖಾಲಿ ಹೊಟ್ಟೆಯಲ್ಲಿ ಮಲಗಿದಳು ಮತ್ತು ಮುಂದಿನ ಮಂಗಳವಾರದವರೆಗೆ ಹನುಮಂತನಿಗೆ ಆಹಾರವನ್ನು ಅರ್ಪಿಸುವ ಮೊದಲು ತಿನ್ನದಿರಲು ನಿರ್ಧರಿಸುತ್ತಾಳೆ. ಮುಂದಿನ 6 ದಿನಗಳ ಕಾಲ ಅವಳು ನೀರು ಮತ್ತು ಆಹಾರವಿಲ್ಲದೆ ಉಪವಾಸ ಮಾಡಿದಳು. ಮುಂದಿನ ಮಂಗಳವಾರ ಮುಂಜಾನೆ ಹಸಿವಿನಿಂದ ಅವಳು ಮೂರ್ಛೆ ಹೋಗುತ್ತಾಳೆ. ಹನುಮಾನ್ಜಿ ಅವಳ ನಂಬಿಕೆಯಿಂದ ಪ್ರಭಾವಿತಳಾಗಿ ಅವಳ ಮುಂದೆ ಕಾಣಿಸಿಕೊಂಡನು. ಅವನು ಅವಳಿಗೆ ಮಂಗಲ ಎಂಬ ಹೆಸರಿನ ಸುನಂದ ಎಂಬ ಪುಟ್ಟ ಹುಡುಗನನ್ನು ಆಶೀರ್ವದಿಸಿದನು. ಅವಳ ಪತಿ ಕಾಡಿನಿಂದ ಹಿಂತಿರುಗಿದಾಗ ಮಗುವಿನ ಬಗ್ಗೆ ಅವಳನ್ನು ಪ್ರಶ್ನಿಸುತ್ತಾನೆ. ಅದಕ್ಕೆ ಅವಳು ಕಥೆಯು ತನ್ನ ಬದಿಯಲ್ಲಿ ಉತ್ತರಿಸುತ್ತಾಳೆ. ನಂಬಲು ಕಷ್ಟವೆಂದು ಭಾವಿಸಿದ ಬ್ರಾಹ್ಮಣನಿಗೆ ಅನುಮಾನ ಬಂದು ನಂಬಲು ನಿರಾಕರಿಸಿದನು. ಒಂದು ದಿನ ನಂದ ಸ್ನಾನಕ್ಕೆ ಹೋಗುತ್ತಿದ್ದಾಗ ಅವನ ಹೆಂಡತಿ ಮಂಗಲನನ್ನು ಕರೆದುಕೊಂಡು ಹೋಗಲು ಹೇಳಿಕೊಂಡನು.
ಅವನು ಒಪ್ಪಿಕೊಂಡನು, ಆದರೆ ಅವಕಾಶವನ್ನು ಹುಡುಕುತ್ತಾ ಅವನು ಚಿಕ್ಕ ಮಗುವನ್ನು ಬಾವಿಗೆ ತಳ್ಳಿದನು. ಸುನಂದನು ಹಿಂತಿರುಗಿದಾಗ ಮಗುವಿನ ಬಗ್ಗೆ ಕೇಳಿದಾಗ ನಂದ ಉತ್ತರಿಸುವ ಮೊದಲೇ ಮಂಗಲ ಹಿಂತಿರುಗುತ್ತಾನೆ. ನಂದನಿಗೆ ಏನಾಯಿತು ಎಂದು ಅರ್ಥವಾಗದೆ ಅವನು ನಿದ್ರಿಸಿದನು. ಹನುಮಾನ್ಜಿ ಅವನ ಕನಸಿನಲ್ಲಿ ಕಾಣಿಸಿಕೊಂಡು ತನ್ನ ಹೆಂಡತಿ ಹೇಳಿದ್ದು ಸರಿ ಎಂದು ಸ್ಪಷ್ಟಪಡಿಸಿದನು ಮತ್ತು ಹನುಮಂತನು ಒಂದು ಸಣ್ಣ ಆವೃತ್ತಿಯನ್ನು ಅವರಿಗೆ ಆಶೀರ್ವದಿಸಿದನು ಮತ್ತು ತನ್ನ ಹೆಂಡತಿಯನ್ನು ಅನುಮಾನಿಸುವುದು ನಂದನ ತಪ್ಪು ಕೃತ್ಯ ಎಂದು ಆಶೀರ್ವದಿಸುತ್ತಾನೆ. ಇದರ ನಂತರ ಬ್ರಾಹ್ಮಣನು ಸಂತೋಷಪಟ್ಟನು, ತನ್ನ ಹೆಂಡತಿ ಮತ್ತು ಅವರ ಮಗನನ್ನು ಸ್ವೀಕರಿಸಿದನು ಮತ್ತು ಕುಟುಂಬವು ಸಂತೋಷದಿಂದ ಬದುಕಿತು. ಸುನಂದ ತನ್ನ ಮಂಗಳವಾರದ ಉಪವಾಸಗಳನ್ನು ಮುಂದುವರಿಸಿದನು ಮತ್ತು ಹನುಮಾನ್ಜಿ ಅವರ ಮೇಲೆ ತನ್ನ ಆಶೀರ್ವಾದಗಳನ್ನು ಮುಂದುವರಿಸಿದನು. ಹನುಮಂತನ ಆಶೀರ್ವಾದ ಪಡೆಯಲು ಅತ್ಯಂತ ಸುಲಭವಾದ ಪ್ರಕ್ರಿಯೆ ಮಂಗಳವಾರ ವ್ರತ. ಈ ಶುಭ ಉಪವಾಸದ ಮೂಲಕ ನಿಮ್ಮ ಅದೃಷ್ಟವನ್ನು ಬದಲಾಯಿಸಿಕೊಳ್ಳಿ ಮತ್ತು ನಿಮ್ಮ ಆರೋಗ್ಯ ಮತ್ತು ಜೀವನದ ಮೇಲೆ ಹನುಮಂತನ ರಕ್ಷಣೆಯನ್ನು ಪಡೆಯಿರಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಅತುಲಿತಬಲಧಾಮಂ ಹೇಮಶೈಲಾಭದೇಹಂ ಧನಜವನಕೃಶಾನುಂ ಜ್ಞಾನಿನಾಮಗ್ರಗಣ್ಯಂ ಸಕಲಗುಣಾನಿಧಾನಂ ವಾನರಾಣಾಧಿಮೀಶಂ ರಘುಪತಿ ಪ್ರಿಯಭಕ್ತಂ ವಾತಾಜಾತಂ ನಮಾಮಿ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಹನುಮದ್ ವ್ರತದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.